3 ಎಕರೆ 16 ಗುಂಟೆನೋ ಏನಿದೆ, 3 ಗುಂಟೆ 16 ಗುಂಟೆಗೆ ಧ್ರುವಕುಮಾರ್ ಇದ್ದಂಥ ಸಂದರ್ಭದಲ್ಲಿ ಲ್ಯಾಂಡ್ ಟು ಲ್ಯಾಂಡ್ ಕೊಡಬೇಕು ಅಂತಲೇ ಮಾಡಿದ್ದಾರೆ ಆವತ್ತಿನ ಸಂದರ್ಭದಲ್ಲಿ. ನಾವು ಅದು ಸಿದ್ದರಾಮಯ್ಯನವ್ರದ್ದಿರಲಿ, ಬೇರೆ ಯಾರದೇ ಲ್ಯಾಂಡ್ ಇರಲಿ, 50-50 ಅನುಪಾತದಲ್ಲೇ ಮಾಡಬೇಕು ಅಂತಕ್ಕಂಥ ತೀರ್ಮಾನ ಕೈಗೊಂಡಿದ್ದೇವೆ ಹೊರತು ಲ್ಯಾಂಡ್ ಟು ಲ್ಯಾಂಡ್ ಕೊಡಬೇಕು ಅಂತ ಮಾಡಿಲ್ಲ. ಮತ್ತು ಇವತ್ತೇನು ಬರ್ತಾ ಇದೆ ಆ ಲ್ಯಾಂಡ್ ಬಗ್ಗೆ, ಪ್ರೋಸೆಸ್ ಬಗ್ಗೆ, ಲ್ಯಾಂಡ್ ಪ್ರೋಸೆಸ್ ಬಗ್ಗೆ ಸಿದ್ದರಾಮಯ್ಯನವರು ಅವರು ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ, ಅವರು ಡಿನೋಟಿಫೈ ಮಾಡಿದ್ದಾರೆ, ಅವರೇ ಕನ್ವರ್ಷನ್ ಮಾಡಿಸಿದ್ದಾರೆ, ಅವರೇ ದಾನಪತ್ರ ಮಾಡಿಸಿದ್ದಾರೆ ಅಂತ ಏನು ಪತ್ರಿಕೆಗಳಲ್ಲಿ ಬೇರೆ ಬೇರೆ ಏನು ಬರ್ತಾ ಇದೆ, ಅದೇನಾದ್ರು ಅವ್ರು ಮಾಡಿದರೆ ಅವರು ನೈತಿಕವಾಗಿ ರಾಜೀನಾಮೆ ಕೊಡಲೇಬೇಕಾಯ್ತದೆ. ಮಾಡಿಲ್ಲ ಅಂತಕ್ಕಂಥದ್ದಕ್ಕೆ ಇವತ್ತೇನು ನಾವು ಹೇಳ್ತಾ ಇರೋದು, ಆಯಿತು ಇದನ್ನು CBI ತನಿಖೆಗೆ ಕೊಡಿ, ನಾವು CBI ತನಿಖೆ ಕೊಡಲ್ಲ, ನಮ್ಮ ಅಧಿಕಾರಿಗಳ ಕೈಲೇ ಮಾಡಿಸ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಾನು ನೋಡಿದ್ದೀನಿ. ನಾವು ಕೂಡ ಒತ್ತಾಯ ಮಾಡ್ತೀವಿ, ಸಂಪೂರ್ಣ ಮಾಹಿತಿ ಜನಕ್ಕೆ ಗೊತ್ತಾಗಲಿ ಏನಂತೆ, ಆದ್ದರಿಂದ ಇದನ್ನು CBI ತನಿಖೆ ಕೊಡಿ ಅಂತ ನಾನು ಕೂಡ ಒತ್ತಾಯ ಮಾಡ್ತೀನಿ. ನೋಡ್ರಿ, JDS ಬರೀ ಸಿದ್ದರಾಮಯ್ಯನವ್ರದ್ದು ಅಷ್ಟೇ ಅಲ್ಲ, ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಏನೇನು ಲೋಪ ಆಗಿದೆ, ನಿಜವಾದ ರೈತನಿಗೆ ಅನ್ಯಾಯ ಇದೆ ಅಥವಾ ರೈತನ ಹೆಸರಲ್ಲಿ ಏನಾದ್ರು ಮೋಸ ಮಾಡಿದರೆ ಆ ಬಗ್ಗೆ ತನಿಖೆ ಆಗಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಇದೆ. ಈಗ ಈ ಒಂದು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಈಗ 3 ತಿಂಗಳಲ್ಲಿ, ಈಗ 3 ತಿಂಗಳಲ್ಲಿ ನಡೆದಿರ್ತಕ್ಕಂಥದ್ದೇ ಹೆಚ್ಚು. ಮುಖ್ಯಮಂತ್ರಿಗಳೇ ಮಾಡಿರಲಿ, ಮಂಜೇಗೌಡನೇ ಮಾಡಿರಲಿ, ಅವ್ರು ಯಾರು ರಾಕೇಶನೇ ಮಾಡಿರಲಿ, ಬೇರೆ ಯಾರೇ ನಾನೇ ಮಾಡಿರಲಿ, ಯಾರು ತಪ್ಪು ಮಾಡಿದ್ದಾರೆ ತಪ್ಪೆ. ಅದಕ್ಕೋಸ್ಕರನೇ ತನಿಖಾ ಸಂಸ್ಥೆಗಳು ಇರ್ತಕ್ಕಂಥದ್ದು. ಈಗ ಇದೇ ವಾಲ್ಮೀಕಿ ನಿಗಮದ್ದು, ಈಗ ಸಿದ್ದರಾಮಯ್ಯನವರೇ ಹಣಕಾಸು ಸಚಿವರು, ಅವರೇ ಹಣಕಾಸು ಸಚಿವರಲ್ಲನಪ್ಪ, ಅವರ ಅಡಿದಲ್ಲಿ ಆಗಿದೆಯಲ್ಲ ಈಗ. ವಾಲ್ಮೀಕಿ ನಿಗಮದಲ್ಲಿ ಸಿದ್ದರಾಮಯ್ಯನವರೇ ಹಣಕಾಸು ಸಚಿವರಿದ್ದಾರೆ. ಹಣಕಾಸು ಇಲಾಖೆ ಅನುಮತಿ ಪಡೆದೆ 187 ಕೋಟಿನ ದುರುಪಯೋಗ ಪಡಿಸೋಕ್ಕಾಯ್ತದ? 94 ಕೋಟಿನ ಅಕೌಂಟ್ ಓಪನ್ ಮಾಡ್ಬೇಕಾದ್ರೆ ಹಣಕಾಸು ಇಲಾಖೆಯಿಂದ ಅನುಮತಿ ಬೇಕಲ್ಲ, ಅನುಮತಿ ಪಡಿಬೇಕಲ್ವೇನ್ರಿ? ಇದಕ್ಕೆ ಯಾರು ಜವಾಬ್ದಾರ? ಮತ್ತೆ ಯಾರು ಜವಾಬ್ದಾರ ಹೇಳ್ರಿ? ಮತ್ತೆ ಇಲ್ಲಿ MLA ಜವಾಬ್ದಾರಿ, ಇಲ್ಲಿ ಯಾರೇ ಜವಾಬ್ದಾರ ಆಗಬೇಕು? ವಾಲ್ಮೀಕಿ ನಿಗಮದ ಆಗಿರ್ತಕ್ಕಂಥದ್ದಕ್ಕೂ ಆ ಹಣಕಾಸು ಇಲಾಖೆಗೂ ಸಂಬಂಧ ಇದೆ. ಹಣಕಾಸು ಇಲಾಖೆ ಯಾರ ಕೈಲಿದೆ? ಮುಖ್ಯಮಂತ್ರಿಗಳ ಕೈಲಿದೆ. ಮುಖ್ಯಮಂತ್ರಿಗಳು ಈ ಜವಾಬ್ದಾರಿ ಇದು ಹೊಣೆ ಹೊರಬೇಕಾಗ್ತದೆ. ಅಥವಾ ಯಾರ್ಯಾರಿಗೆ ಹೋಗಿದೆ ಹಣ, ಯಾರ್ಯಾರಿಗೆ ಹೋಗಿದೆ ಈ ಹಣ, ಯಾರ್ಯಾರಿಗೆ ಹೋಗಿದೆ, ಯಾರ್ಯಾರ ಕೈ ಇದೆಲ್ಲ ಯಾವ ಗೊತ್ತಾಗೋದು? ತನಿಖೆಯಿಂದ ಗೊತ್ತಾಯ್ತದೆ. ED ಅವ್ರು ಮಾಡ್ತಿದ್ದಾರೆ, ಈಗ CBIಗೂ ಹೋಗಿದೆ. ಇದೆಲ್ಲ ತನಿಖೆ ಆಗಿ ಸಾಬೀತಾದರೆ ಸಿದ್ದರಾಮಯ್ಯನವರು ಕೂಡ ರಾಜೀನಾಮೆ ಕೊಡಬೇಕಾಗ್ತದೆ. ನಾನು ಹೇಳ್ತಾ ಇರೋದು ನಿಮಗೆ, ಹಣಕಾಸು ಇಲಾಖೆ ಅನುಮತಿ ಕೊಡದೆ ಹೈದರಾಬಾದಲ್ಲಿ ಹೋಗಿ ಅಕೌಂಟ್ಗಳನ್ನ ತೆರೆಯಲಿಕ್ಕೆ ಸಾಧ್ಯ ಇಲ್ಲ. ಅವ್ರ ಅನುಮತಿ ಪಡೆದೇನೆ ಮಾಡಬೇಕು ಇದೆಲ್ಲವೂ ಕೂಡ. ಇದೆಲ್ಲ ನಡೆದಿದೆ ಅಂತ ಹೇಳಿದ್ರೆ ಇವತ್ತೇನು ED force ಇವತ್ತೇನು ಮಾಡ್ತಿದ್ದಾರೆ ಎಫೆಕ್ಟಿವ್ ಆಗಿ, ಇವತ್ತು ನಮಗೆ ಅದನ್ನು ನೋಡಿ ಏನೋ ಆಗುತ್ತೆ ಅಂತಿದೆ ಅಲ್ರಿ. ಈಗ ನಿಮಗೆ ನಾನು ಇರ್ತಾ ಇರೋದು ರಾಮಕೃಷ್ಣ ಹೆಗಡೆ ಅವರು ಏನು ಭಾರಿ ದೊಡ್ಡ ಹಗರಣ, ಟೆಲಿಫೋನ್ ಕದ್ದಾಲಿಕೆ ಹಗರಣ, ರೇವ್ಜಿತು ಹಗರಣ, ರಾಜೀನಾಮೆ ಕೊಟ್ಟರು 2 ಬಾರಿ. ಬಂಗಾರಪ್ಪನ ಕಂಪ್ಯೂಟರ್ ಹಗರಣ ರಾಜೀನಾಮೆ ಕೊಟ್ಟರು. ಹಂಗೆ ನಮ್ಮ ಸಿದ್ದರಾಮಯ್ಯನವರು ಕೂಡ ಸಮಾಜವಾದ ಪಾರ್ಟಿಯಿಂದ ಬಂದಿರ್ತಕ್ಕಂಥವ್ರು, ಅವರು ಕೂಡ ಒಂದು ರಾಜೀನಾಮೆ ಕೊಟ್ಟು ಇದನ್ನೆಲ್ಲ ಎದುರಿಸಿ ಮತ್ತೆ ಬಂದು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಒತ್ತಾಯ ಮಾಡ್ತೀನಪ್ಪ.